ಓ ಪುರೋಹಿತನ ಪ್ರಶಾಂತ ಮತ್ತು ಅವನ ಸಾಕು ಮಗ ಪ್ರದೀಪ.
ಏನೆಂದರು ಆ ರೈತಾಪಿ ನಾಯಿಗಳು? ಬೇಗ ವಿಸ್ತರಿಸು ಪ್ರತಾಪ್.
ನೋಡ್ರಿ, ಬರುತ್ತೇನೆಂದು ಹೇಳಿದರು, ಆದರೆ
ಪ್ರತಾಪ್, ಆದರೆ ಎಂಬ ಅಪಪ್ರಚಾರವನ್ನು ನುಡಿಯಬೇಡ.
ಕಡಿಮೆ ಮಾಡಿಕೊಳ್ಳುತ್ತಿದ್ದಾರೆ ಆ ಬಡ ಪ್ರಶಾಂತ್ ಮತ್ತು ಅವನ ಮಕ್ಕಳು. ನನ್ನ ಸೇನೆಯ ಕುತಂತ್ರದ ಬರುವ ತಿರುಮೋಗಿಗಳಿಗೆ ತಿಳಿಯಬೇಕಾದರೆ ಇದು ಪ್ರಶಾಂತ ಕಬ್ಬಿಣ ತೋಟಕ್ಕೆ ಕೊಳ್ಳಿ ಇಡಿಸಿ ನನ್ನ ಹೃದಯದಲ್ಲಿ ಹೊತ್ತು ಉರಿಯುತ್ತಿರುವ ಸೇನೆಯ ಕಿವಿಯನ್ನು ನಂದಿಸಿಕೊಳ್ಳಲೇಬೇಕು. ನಿನ್ನ ಪ್ರೇಯಸಿ ಜ್ಯೋತಿ ಹಸನಾಗಿ ಉಸಿರು ಬಿಡುವ ಅನುಭವಿಸಿ ಅವಳ ಸಾವಿಗೆ ಅಂತ್ಯದ ನಾಂದಿ ಹಾಡುವುದೇ ಈ ಪೊಲೀಸ್ ಪಾಟೀಲ್ ಮಾಡಿಸ್ತಾರ.
ಏ ಪಾಟೀಲ, ಶ್ರೀಮಂತ ಎಂದ ಮಾತ್ರಕ್ಕೆ ತಲೆಯಲ್ಲಿ ನಿನ್ಗೆ ಎರಡು ಕೊಂಬು ಬಂದಿದೆ. ದಾರಿಯಲ್ಲಿ ಎದುರಿಗೆ ಬರುವ ಮನುಷ್ಯರಿನ ಕಣ್ಣಿಗೆ ಕಾಣಿಸುವುದಿಲ್ಲವೇ?
ಲೇ ಬಡವ, ಈ ಪಾಟೀಲರ ಹೆಸರು ಕೇಳಿದ್ರೆ ಆಕಾಶದತ್ತ ಹಾರುವ ಪಕ್ಷಿಗಳು ರೆಕ್ಕೆ ಮುರಿದುಕೊಳ್ಳದೆ ರೆಕ್ಕೆ ಮುರಿದಾಗ ನಿನ್ನಂತ ಕೇವಲ ದಿನಬಕ್ಕಿಗಂಜಿ ತನಿಖ ದಾರಿ ಬಿಟ್ಟು ನಿಲ್ಲಬೇಕೆ? ನೀನೇನನ್ನ ನೋಡಿ ದಾರಿ ಬಿಟ್ಟಿದ್ದರೆ ನಿಮ್ಮ ಅಪ್ಪನ ಮನೆ ಗಂಟು ಹೋಗುತ್ತಿದ್ದೆ.
ನೀನು ಧರ್ಮವಂತ ಮನುಷ್ಯನಾಗಿದ್ದರೆ ದಾರಿ ಬಿಡಬಹುದಿತ್ತಲೇ? ಆದರೆ ನೀನು ಬಾಯಿ ಮತ್ತು ಭೂಮಿಯಲ್ಲಿ ಕರ್ಮದ ತನಿಖ ಅಷ್ಟೇ ಅಲ್ಲ, ದುಷ್ಟ ಎಂಟು ಸಾವಿರಾರು ಬಡವರ ರಕ್ತ ಕಚ್ಚಿ ಕುಡಿದ ನಾಗರ. ನಮ್ಮಂತ ಬಡವರ ಆಸುಪಾಸನ್ನು ನುಂಗಿ ನೀರು ಕುಡಿದ ಕಾಣುವುದಿಲ್ಲ ನೀನು.
ತುತ್ತು ಕೂಳಿಗಾಗಿ ತಿರುಗದ ನಾಯಿಯಂತೆ ತಿರುಗಾಡುವ ಬಂಡ ನನಗೆ ಗಾಂಡು ಎಂದರೆ ಈ ಬಾವಿಗೆ ಗುಂಡು ಹಾರಿಸಿ ಚಿತ್ರ ಚಿತ್ರ ಮಾಡಿ ಈ ನಿನ್ನ ಧರ್ಮದ ಭೂಮಿಯಲ್ಲಿ ಚೆಲ್ಲುವೆ. ಓಕೆ.
ಏ ಪಾಟೀಲ, ಒಂದು ಗುಂಡು ಯಾಕೆ? ನಿನ್ನ ಬಂದೂಕಿನಲ್ಲಿರುವ ಎಲ್ಲ ಗುಂಡುಗಳನ್ನು ನನ್ನ ಮೈ ಮೇಲೆ ಹಾಗೆ ಆನೆ ಕಣ್ಣಿನಲ್ಲಿ ಹಾರಿಸಿದರು ನಾನು ಸಾಯಲಾರೆ.
ನಿನ್ನಂತ ಸಾವಿರಾರು ಪುಂಡರನ್ನು ಪುಡಿ ಪುಡಿ ಮಾಡಿದ ಈ ಪೊಲೀಸ್ ಪಾಟೀಲ್
ಇಲ್ಲ ಬಲ್ಲೆ. ಹಿಮಾಚಲ ಪರ್ವತದ ಮಂಜುಗಡ್ಡೆಯು ನನ್ನ ಮೈ ಮೇಲೆ ಬಿದ್ದರು ಒಂದೇ ಮಾತ್ರ ಬಂದು ಎದ್ದು ಬಂದು ನಿಮ್ಮಂತ ನರಿ ಬುದ್ಧಿ ಧನಿಕನಿಗೆ ಮತ್ತು ಬುದ್ಧಿ ಕಲಿಸುವ ಎತ್ತರ.
ಎಚ್ಚರ! ಬಾಯಿ ಮುಚ್ಚಲೆ ಸೂಳೆಯ ಮಗನೇ, ನಿನ್ನ ತಾಯಿ ಹರಳದ ಬಬ್ಬಿನ ವಯಸ್ಸಿನಲ್ಲಿ ಪ್ರಶಾಂತನೊಂದಿಗೆ ರತಿ ಕಾಮದ ಆಟ ಆಡಿ ಕದ್ದು ಬಸರಿಯಾಗಿ ಯಾರಿಗೂ ಗೊತ್ತಿಲ್ಲದಂತೆ ನಿನ್ನನ್ನು ಎತ್ತು ಹೊಲಸು ನೀರಿನ ಗಟಾರಲ್ಲಿ ಬೀಸಾಕಿ ಸತ್ತು ಹೋಗಿದ್ದಲ್ಲ ನೀನು. ಆದರದ ತಾಯಿ, ಹೋಗಿ ಕೇಳು ಹೋಗಲ್ಲ, ನಿನ್ನನ್ನು ಸಾಕಿದ ತಂದೆಯನ್ನು ನೀನು ಯಾರೆಂದು.
ಏ ಪಾಟೀಲ, ಇನ್ನು ನನ್ನ ಆವೇಶ ತಡೆಯಲಾರದು. ನನ್ನ ರೋಮ ರೋಮ ನರಗಳು ಸೆಳೆದು ನಿಂತಿರುವಾಗ ನಿನ್ನಂತ ಕೋಪಿದ ಕೋಣವನ್ನು ದೇವರಿಗೆ ಬಿಟ್ಟು ಹರಕೆ ಕೋಣದಂತೆ ಓಡಾಡಿಸಿ ಆಟ ತಿಡಿ ಕೈತಲ್ಲೇ ಸೊಕ್ಕಿನ ತನಿಖ ಇಷ್ಟೇ ಜೀವನ ಕಥೆ.
ಆ?
ನನ್ನ ಋಣವನ್ನು ಉಳಿಸುವುದು ನಿನ್ನಿಂದಷ್ಟೇ ಅಲ್ಲ, ಆ ಭಗವಂತನು ಸಾಧ್ಯವಿಲ್ಲ ಮಾಡ್ತೀನಿ. ನಿನ್ನಂತ ಪುಂಡಾಣಿಕೆ ಪುಂಡರನ್ನು ಯಾವ ಸಮಯದಲ್ಲಿ ಸಮಾಪ್ತಿ ಮಾಡಬೇಕೆಂಬುದು ಈ ಪಾಟೀಲಿಗೆ ಗೊತ್ತಲ್ಲ. ಆಗರದ ಕೂಸೆ.
ಏ ಪಾಟೀಲ, ಇನ್ನು ನನ್ನ ಆವೇಶ ತಡೆಯಲಾರದು. ನನ್ನ ರೋಮ ರೋಮದ ನರಳ ಜಡದು ನಿಂತಿರುವಾಗ ನಿನ್ನಂತ ಕೋಪದ ಕೋಣವನ್ನು ದೇವರ ಎಂಬ ಹರಕೆ ಕೋಣದಂತೆ ಓಡಾಡಿಸಿ ಆಟದಿಡಿ ಕಡಿತಲೇ ಸಾಕಿರೋ ತನಿಖ.
ನನ್ನ ಕಥೆ ಮುಗಿಸುವ ಕಥಾನಾಯಕನೇ, ನಿನ್ನಂತ ಬಂಡ ಪುಂಡ ಪೋಕಿರ ಮಕ್ಕಳಿಗೆ ಹೊಟ್ಟಿಗೆ ಇಡೀ ಅನ್ನ ಸಹಿತ ಕೊಡದೆ ಜೀವಂತ ಪ್ರಾಣ ತೆಗೆಯುವ ಸೂರ್ಯಕುಲ ವಂಶದಲ್ಲಿ ಜನಿಸಿದ ಕುಲದೇವ ನಾನು. ಹೆಚ್ಚಿಗೆ ಹಾರಾಡಿ ಮೂರು ಹಿಡಿ ಮಣ್ಣು ಹಾಕಿಸಿಕೊಳ್ಳಬರಲೇ ನರಿಯೇ.
ನರಿಯು ನಾನಲ್ಲ, ನಿನ್ನ ಕಟ್ ನಿನ್ನಂತ ಕಟಸರ್ಪಗಳು ನುಂಗು ವಶದ ಕಡನ ಗಂಡನೇ ಕಂಡು ಬಿಡಿದರೆ ಉಂಡ ಉಂಡದಂತ ಗಾಡಿ.
ನನ್ನೊಂದಿಗೆ ಸೇರಿ ಸೇರಿದರೆ ತುಂಬಿ ಬರುವುದು ನಿನ್ನ ಸಂಸಾರ. ಏನಂದೆಯಾ ನನ್ನ ರಾಣಿ?
ಛೀ ಪಾಪಿ, ಅಣ್ಣನೆಂದು ನಂಬಿ ನಿನ್ನ ಮನೆ ಹೊಸ್ತಿಲೊಳಗೆ ಕರ್ಕೊಂಡು ಕುಡಿಯೋದಕ್ಕೆ ಚಾ ಕೇಳಿದೆ, ನೀರು ಕೇಳಿದೆ, ಕೊನೆಗೆ ಊಟ ತಂದು ಕೊಟ್ಟು ಪ್ರೀತಿಯಿಂದ ಅಣ್ಣ ಅಂತ ಉಣಬಡಿಸಲು ಬಂದ್ರೆ ನಿನ್ನ ಈ ಕಣ್ಣಿನಿಂದ ಕೆಟ್ಟ ದೃಷ್ಟಿಯನ್ನು ಬೀರಿ ನಾನೊಬ್ಬಳು ನಿನ್ನ ತಂಗಿಯನ್ನು ಪರಿಜ್ಞಾನ ಬೇಡವೇನೋ ನಿನಗೆ?
ತಂಗಿ, ಈ ಭೂಮಿಯ ಮೇಲೆ ಜನಿಸಿದ ಎಲ್ಲ ಸ್ತ್ರೀಯರನ್ನು ತಂಗಿ ಎಂದು ತಿಳಿದುಕೊಂಡರೆ ನನ್ನಂತ ಗಂಡಸರ ಪಾಡೇನು? ಸುಂದರವಾಗಿ ರಸ ತುಂಬಿದ ಹಣ್ಣು ಇಟ್ಟಂಡರೆ ಯಾವ ಮುಟ್ಟಾಳ ಸಹಿತ ತಿನ್ನದೆ ಬಿಟ್ಟಾನು. ಅದರಂತೆ ರೆಕ್ಕೆ ಬಡಿತಾಕಿ ಕಾಮಂದಿನ ಕಣ್ಣಿಗೆ ಬಿಟ್ಟರೆ ಬೇಟೆಯಾಡದೆ ಬಿಟ್ಟಾನ. ನಿನ್ನ ಮೈಸುಖ ಪಡೆದ ಮೇಲೆ ಬೇಕಾದರೆ ನಿನಗೆ ಅಣ್ಣನಾಗುತ್ತೇನೆ.
ದೂರ ನಿಂತು ಮಾತಾಡು ಕಾಡು ಹಂದಿಯೇ. ತಂಗಿ ಅಂತಿರುವ ನನ್ನ ಮೇಲೆ ನನಗೆ ಮೈಸುಖ ನೀಡು ಅಂತ ಬಾಯಿ ಬಿಟ್ಟು ಹೇಳ್ತಾ ಇದೆಯಲ್ಲ, ಇಲ್ಲಿಂದ ಚಚ್ಚಿ ಚಚ್ಚಿ ಸಾಯಿಸಬೇಕು.
ಈ ಪೊಲೀಸ್ ಪಾಟೀಲ್ ಕೆನ್ನೆಗೆ ತಟ್ಟನೆ ಏಟು ಕೊಟ್ಟೆಯಲ್ಲ, ಪರವಾಗಿಲ್ಲ. ಯಾವ ಕೈಯಿಂದ ನನ್ನ ಮೆತ್ತನೆ ಗಲ್ಲಕ್ಕೆ ಬಾರಿಸಿದೆಯಾ, ಅದೇ ಕೈಯನ್ನು ಕತ್ತರಿಸಿ ಹಾಕುವ ತಾಕತ್ತು ಈ ಧನಿಕನಿಗಿದೆ. ಆದರೆ ನನ್ನ ಕಾಮದ ಜ್ವರ ನೆತ್ತಿಗೆ ಸುಡುತ್ತಿರುವ ಈ ನನ್ನ ಕಾಮಾಗ್ನಿಗೆ ನಿನ್ನ ಮುತ್ತಿಗೆ ಹಾಕುವ ಮುಂಚೆ ನೀನೇ ರತಿಯಾಗಿ ನನ್ನ ಮಂಚವನ್ನು ಅಲಂಕರಿಸಿದರೆ ಈ ಧನಿಕ ಹಣದ ರಾಶಿಯ ಮೇಲೆ ಪಾದ ಧರಿಸಲು ಪ್ರಿಯೆ.
ನೀಚ ಹಣ ಅದು ನನ್ನ ಪಾಲಿಗೆ ಸತ್ತ ಹೆಣ. ನಿನ್ನಂತ ಕಟಕನಿಂದ ಹಣ ಪಡೆದು ಮೈಸುಖ ನೀಡಲು ಅಂತ ದಾರಿ ಬಿಟ್ಟ ಲಜ್ಜೆಗೆಟ್ಟ ಹೆಣ್ಣು ನಾನಲ್ಲ. ಮನೆಯಲ್ಲಿ ಯಾರು ಇಲ್ಲ ಅಂತ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿದ್ದೆ ನಿಜವಾದ್ರೆ ಧರ್ಮದ ಭೂಮಿಯಲ್ಲಿ ಜನಿಸಿದ ನೀನು ನಿನ್ನನ್ನು ಅನ್ಯಾಯದ ಅಧರ್ಮದಲ್ಲಿ ಸುಟ್ಟು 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 ಇಡ್ಲೇ ಆಗುವೆ ಎಚ್ಚರ.
ಏ ಸ್ವಾಮಿ! ಕರ್ಮ ಧರ್ಮ ನರಕ ದಾರಿ ತೋರಿಸಿ ಈ ಗಿಡುಗನ ಕೈಯಿಂದ ಪಾರಾಗಲು ಸಂಚು ಹಾಕುತ್ತೀಯ? ಏ ಮುದ್ದಿನ ಪಾರಿವಾಳವೇ, ಸತ್ತಾಗ ಅರಿಯದೆ ಬರುವ ನರಕಕ್ಕಿಂತ ಅರಿತು ಅನುಭವಿಸುವ ಸರ್ವ ಸುಖವೇ ಲೇಸೆಂದು ಸರ್ವಜ್ಞ ವಚನ ಹೇಳಿದ್ದಾನೆ. ಬಾ.
ಗಿಡಗನ ಮುಂದೆ ನಾನು ವೇದಾಂತ ಹೇಳಿದ್ರಿ ಆ ರಣಹದ್ದಿಗೆ ತಿಳಿದಿದ್ದೆ ಇಲ್ಲ. ಹೇಗಾದ್ರೂ ಮಾಡಿ ಇವನ ಕಡೆಯಿಂದ ನಾನು ತಪ್ಪಿಸ್ಕೋಬೇಕಂದ್ರೆ ಏನಾದ್ರೂ ಉಪಾಯ ಮಾಡಲೇಬೇಕು. ಇಂಥ ಕಾಮುಕರಿಗೆ ತಕ್ಕ ಪಾಠ ಕಲಿಸಲೇಬೇಕು.
ಏನಲೇ ಭಿನ್ನಾರದ ಬಡಗಾರಗಿತ್ತಿ, ಮನಸ್ಸಿನಲ್ಲಿ ಏನೋ ಗುನುಗುಡ್ತಾ ಇದೆಯಲ್ಲ.
ಆ ಏನಿಲ್ಲ ಮನೋಹರ, ನೋಡಿ ನಾನು ನಿಮ್ ಜೊತೆ ಬಹಳ ದಿನದಿಂದ ನಿಮ್ಮ ತೋಳತೆಕ್ಕೆಯಲ್ಲಿ ಸುಖ ಪಡ್ಬೇಕು ಅಂತ ಆಸೆ ಪಡ್ತಾ ಇದ್ದೆ. ಆ ಆ ಕಾಲ ಇವತ್ತು ಕೂಡಿ ಬಂತು ನೋಡು ರಾಜ.
ಬಹುದಿನಗಳ ಬೇಡಿಕೆ ಕನಸಾಗೋದನ್ನು ನೋಡಿ ನನ್ನ ಹೃದಯದ ವೀಣೆ ಮೀಟುತ್ತಾ ಇದೆ. ಬಾಳಲೇ ರಸ ಬಾಳೆ ಹಣ್ಣಿನಂತ ಎಣ್ಣೆ.
ಆ ನೋಡು ಪ್ರಿಯತಮ, ನಾವು ಹೀಗೆ ಜನರ ಎದುರಲ್ಲಿ ಈ ಸಮಾಜದ ಎದುರಲ್ಲಿ ಒಂದಾಗಿ ಬಿಟ್ರೆ ನಮಗೆ ಆಪತ್ತು. ಅದಕ್ಕಾಗಿ ನಾನು ಒಳಗಡೆ ಹೋಗಿ ತಯಾರು ಮಾಡ್ಲಿ ನನ್ನ ರಾಜ.
ಹೋಗು ಚಂದಳಿ ಚಲವೇ ಹೋಗು. ಈ ಧನಿಕ ಒಮ್ಮೆ ಹಾಕಿದ ಡ್ರೆಸ್ ಅನ್ನು ಮರಳಿ ಹಾಕುವುದಿಲ್ಲ, ಒಮ್ಮೆ ಸೇದಿದ ಸೀಕ್ರೆಟ್ ಅನ್ನು ಮರಳಿ ಸೇದುವುದಿಲ್ಲ, ಒಮ್ಮೆ ಕಣ್ಣಿಟ್ಟು ಕೈ ಆಡಿಸಿದ ಹೆಣ್ಣನ್ನು ಮತ್ತೆ ಮುಟ್ಟುವುದೇ ನನ್ನ ರೂಢಿಯಲ್ಲೇ ಇಲ್ಲ. ಇದುವೇ ಈ ಪೊಲೀಸ್ ಪಾಟೀಲ್ನ ಸ್ಪೆಷಾಲಿಟಿ.